ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೆ ನೋಡ್ರಿ. ನಾನು ಆರಾಮದೇನಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ಇವತ್ತು ನೋಡ್ರಿಪ್ಪ, ಮಧ್ಯಾಹ್ನ ಮಳಿ ಮಾಡಾದಂಗೆ ಆಗಿತ್ತ, ಈಗ ಮಳಿನೂ ಬರಾಕತ್ತೈತಿ ನೋಡ್ರಿ. ಅದ ವಾವ್, ಮಟ್ಟಿನ ತಮ್ಮನ ಮಟ್ಟಿನ ವಾಸನೆ ನೋಡಿ, ಸಾರಿ, ಮಣ್ಣಿನ ವಾಸನೆ ನೋಡಿ ಎಷ್ಟು ಮಸ್ತ್ ಬರಾಕತ್ತೈತಿ. ಎಷ್ಟು ಜೋರು ಬರಾಕತ್ತೈತಿ ನೋಡ್ರಿ. ದೊಡ್ಡ ದೊಡ್ಡ ಹನಿನೂ ಬರಾಕತ್ತಾವ್ರಿ. ಆದ್ರೂ ಮಾಡೆಲ್ಲ ಓಪನ್ ಐತಿ.
ಓ ಸಾನಿಯಾ.
ಪಪ್ಪ, ಮಾಡೆಲ್ಲ ಓಪನ್ ಐತಿ, ಆದ್ರೂ ಮಳಿ ಬರಾಕತ್ತೈತಿ. ಈಗ ಪಪ್ಪಾಗ ಒಂದ್ ಸ್ವಲ್ಪ ಆರಾಮಾಗೈತೆ, ಮತ್ತೆ ಹೊರಗೆ ಬಂದ ಅಲ್ಲಿ.
ದೀದಿ, ಐಸ್ ಬೀಳ್ಬೇಕು, ಐಸ್ ಐಸ್.
ಅವೀಗ ಬೀಳೋದಿಲ್ಲ.
ಆನಿಕಲ್ ಆನಿಕಲ್ ಬಿಡ್ಬೇಕು.
3 hours later.
ನೋಡ್ರಿ, ನಮ್ಮ ಉನ್ಕಲ್ ಏಕ್ತಾನಗರ ಒಳಗೆ 8 ದಿನಕ್ಕೊಮ್ಮೆ ನಳ ಬಿಡ್ತಾರೆ. ಅಂದ್ರೆ ಮೊದಲು 6 ದಿನಕ್ಕೊಮ್ಮೆ ಬಿಡ್ತಿದ್ರೆ, ಈಗೇನು ಮಾಡಾಕತ್ತಾರಿಪ್ಪ ಅಂದ್ರೆ 8 ದಿನಕ್ಕೊಮ್ಮೆ ಬಿಡ್ತಾರೆ. ನಳ ಮಾತ್ರ ಜೋರ ಇರ್ತಾವಲ್ಲ, ನಳ ಜೋರ ಇರ್ತಾವು ನೋಡ್ರಿ.
ಫುಲ್ ಜೋರ್ ಐತ್ರಿ.
ಪ್ರತಿ ಸಲ ನಳ ಬಂದಾಗೂ ಸುಮನ್ ಏನು ಮಾಡ್ತಾಳ್ರಿಪ್ಪ ಅಂದ್ರೆ ಇಷ್ಟೆಲ್ಲ ತುಂಬಿಡ್ತಾಳೆ. ಅಂದ್ರೆ ಒಂದು ಚರ್ಗಿ ಒಂದು ಗ್ಲಾಸನ್ನು ಖಾಲಿ ಬಿಡಂಗಿಲ್ಲ.
ಈ ಸತ ಮಮ್ಮಿ ತುಂಬಿಲ್ ಪಪ್ಪ, ನಾ ತುಂಬೇನಿ.
ಇಲ್ಲೆಲ್ಲ ಇಲ್ಲೆಲ್ಲ ನೋಡ್ಬೋದು ನೀವು. ಹೌದಾ? ನೀ ಯಾಕೆ ತುಂಬಿ ಅಂತ ಹೇಳಿದ್ರೆ ಮಮ್ಮಿ ಅಲ್ಲಿ ಅರ್ಬಿ ಅರ್ಬಿ ಆಗ್ತಿದ್ಲ ಅರ್ಬಿ, ಹೌದಿಲ್ಲ?
ಅವೆಲ್ಲ ನಾನ ತುಂಬಿದ್ದಿಲ್ಲೆಲ್ಲ ಇರ್ತಿದ್ವು.
ನೀವೆಲ್ಲ ನೀ ಏನರ ಅರ್ಬಿ ಒಗ್ದಿದ್ರೆ ಮಮ್ಮಿ ನೀವೆಲ್ಲ ತುಂಬ್ತಿದ್ಲ ನೀರೇ ನೋಡಿಲ್ಲಿ.
ಒಟ್ ನಿಮ್ಮ ಮಮ್ಮಿ ಹಿಡ್ದ ಬಿಡ.
ಹಾಂ ಹಾಂ, ಏನು ನೋಡ್ಲಿ? ಹಾಂ, ಇದು ಅಲ್ಲ, ಅದ ನಿಂಜಾ ಹತೋಡಿ. ಹಾಂ, ನಿಂಜಾ ಹತೋಡಿ ಸ್ಪೀಡ್ ಅದಲ್ಲ.
ಪಹಾಡೋಕೆ
ಈಗ ಸ್ಪೀಡ್ ಹೋಗ ಮುಂದ.
ಅಂದ್ರೆ ಎಲ್ಲರೂ ಇದು ಹಚ್ಚಿರ್ತಾರಂತಲ್ಲ, ಏನದ ಮೋಟ್ರ್ ಹಚ್ಚಿದ್ರೆ.
ಮೋಟ್ರ. ಮೋಟ್ರ ಇದ್ದಾರ ಮೋಟ್ರ್ ಹಚ್ಚಿ ತುಂಬ್ತಾರಿಪ್ಪ ಜೋರ್ ಇದ್ದಾಗ. ಮೋಟ್ರ್ ಇಲ್ದಾರ ಏನ್ ತುಂಬಕ? ಅದಕ್ಕೆ ಒಂದ್ ತಾಸ ಹೆಚ್ಚು ಕಡಿಮೆ ಬಿಡ್ಬೇಕ್ರಿ. ಆಮೇಲೆ ಪೈಪ್ ಹಚ್ಚಿ ತುಂಬಾರ ತುಂಬ್ತಾರ.
ನೋಡ್ರಿ, ನಮ್ದು ಹೆಂಗ್ರಿಪ್ಪ ಜೀವನ ಅಂತ ಹೇಳಿದ್ರೆ ಪ್ರತಿ ಸಲ ನಳ ಬಂತ್ರಿಪ್ಪ ಅಂದ್ರೆ ಇಷ್ಟು ಕೆಲಸ ಆಗೇ ಆಕೈತಿ. ಯಾಕಂತ ಹೇಳಿದ್ರೆ ನೀರಿಲ್ದ ಯಾವ ಕೆಲಸನೂ ಆಗೋದಿಲ್ಲ, ಏನು ಆಗಾಕ ಸಾಧ್ಯನೇ ಇಲ್ಲ. ಪ್ರತಿ ಒಂದು ವಸ್ತುಗೂ ನೀರು ಬೇಕೇ ಬೇಕು,
ನೀರಿಲ್ಲ ಅಂದ್ರೆ ಏನ ಅದ್ರಾಗ ಈ ಬ್ಯಾಸ್ಗ್ಯಾಗ ನೀರಿಲ್ಲ ಅಂದ್ರ ಮುಗೀತ್ರಿ.
ಕೆಲಸ ಆಗೋದಿಲ್ಲ. ಹಾಂ, ಹೀಗಾಗಿ ಇವತ್ತು ಕೆಲಸ ಅಂತೂ ಆತನ ಕಂಪ್ಲೀಟ್ ಆಯ್ತು ಕೆಲಸ ಈಗ.
ಇಲ್ಲ ಬಿಡ್ರಿ ಇನ್ನ.
ಈಗ ಟೈಮ್ ನೋಡ್ರಿ, ಟೈಮ್ ಎಷ್ಟಾಗೈತ್ರಿಪ್ಪ ಅಂದ್ರೆ ಈಗ 10:30 ಆಗೈತಲ್ಲ ಟೈಮ್, ಹೌದಿಲ್ಲ?
ಹ್ಮ್.
10:30 ಆಗೈತಿ. ತಮ್ಮನಂದು ಊಟ ಆಗೈತಿ. ಆಗೈತೆ ತಮ್ಮನ್ನ?
ಆಗತಿ, ಮೊಬೈಲ್ ನೋಡಿದ್ದಾತ, ಮಕ್ಕೊಳ್ಳೋದಷ್ಟೇ ಬಾಕಿ.
ಹಾಂ, ಮಕ್ಕಳಷ್ಟು ಆಯ್ತಾನೆ ಈಗ. ಸಾನ್ಯಾಂದು ಊಟ ಆಗೈತಿ, ತಮ್ಮನ್ನಂದು ಊಟ ಆಗೈತಿ, ನಂದು ಊಟ ಆಗೈತಿ. ಈಗ ಊಟ ಮಾಡೋದು ಯಾರು ಬಾಕಿ ಐತ್ರಿಪ್ಪ ಅಂದ್ರೆ ಸುಮನಂದು ಊಟ ಮಾಡೋದು ಬಾಕಿ ಐತಿ, ಹೌದಿಲ್ಲ?
ಹ್ಞೂ ರೀ.
ಇಲ್ಲ, ಅನ್ನನೂ ರೆಡಿ ಐತಿ. ಅನ್ನ ಇವತ್ತು ನಾ ಮಾಡೀನಿ.
ಆಮ್ಯಾಗ ನಮ್ಮ ಓನರ್ ಆದ್ರ ನೋಡ್ರಿ ಇವತ್ತು ಏನು ಎಲ್ಲ ಕೊಟ್ಟಿದ್ರು ಅಂತ ಹೇಳಿದ್ರೆ, ಇಲ್ಲಿ ಹೋಳ್ಗೆ, ಹೋಳ್ಗೆ ಅಲ್ಲ ಇವು, ಹೋಳ್ಗೆ, ಶೇಖರ್ನಿ, ಬದ್ನಿಕಾಯಿ ಪಲ್ಯ, ಆಮ್ಯಾಗ ಈ ಹಪ್ಪಳ ನಮ್ದಿದೆ.
ಹಾಂ, ಹೋಳ್ಗೆ ಶ್ರೀಕರಣಿ.
ಹಪ್ಪಳ ಜಸ್ಟ್ ಆಗಲ್ಲ ನಾ ಕರಿದಿದ್ದು, ಊಟದಾಗ ರುಚಿ ಇರಲಿ ಅಂತೇಳಿ. ಅಂದ್ರೆ ನಾನು ಮೊಸರನ್ನ ಊಟ ಮಾಡಿದ್ದೆಲ್ಲ, ಹಿಂಗಾಗಿ ಸ್ವಲ್ಪ ಟೇಸ್ಟಿ ಅನ್ನಿಸ್ಲಿ, ಬಾಯಾಗ ರುಚಿ ಬರಲಿ ಅಂಥೇಳಿ ಒಂದು ಹಪ್ಪಳ ಕರ್ಕೊಂಡು ತಿಂದೆ ನಾನು.
ಹಾಂ,
ಈಗ ಲಗು ಲಗು ಕೆಲಸ ಮುಗಿಸೆ ಮಕ್ಕೊಳ್ಳೋಣಂತೀಗ.
ನಿನ್ನೆ ರಾತ್ರಿ ಅಂತೂ ಬರೇ ನಳದ ಕೆಲಸನ ಆಗ್ಬಿಡ್ತ್ರಿ. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡೋಕನೇ ಆಗಿದ್ದಿಲ್ಲ ರೀ. ಈಗ ಬೆಳಿಗ್ಗೆದ್ದು ವ್ಲಾಗನ್ನು ಸ್ಟಾರ್ಟ್ ಮಾಡತ್ತೀನಿ ರೀ. ನಿನ್ನ ನಳ ಬಂದಿನ ಅಂತ ಗೊತ್ತೈತ್ರಿ ಫ್ರೆಂಡ್ಸ್ ನಿಮ್ಗೆ ಎಷ್ಟೆಲ್ಲ ಕೆಲಸ ಆಗ್ತಿರ್ತಾವೆ ಅಂತೇಳಿ. ಅದ್ರೊಳಗೆ ನಾನು 2 ದಿನ ಆಗಿತ್ತು ಅರ್ಬಿನ ಒಗ್ದಿದ್ದಿಲ್ಲ. ಯಾಕಂದ್ರೆ ನೀರು ಇದ್ರಂದ್ರೆ ನಾನು ದಿನ ದಿನ ಅಂತೇಳಿ ಅರ್ಬಿ ಒಗ್ದು ಹಾಕಿಬಿಡ್ತೀನಿ ರೀ. ನೀರೇ ಇದ್ದಿದ್ದಿಲ್ಲ ಅಲ್ರಿ, ಹಾಗಾಗಿ ಅರ್ಬಿನೂ ಒಗ್ದಿದ್ದಿಲ್ಲ ರೀ. ಅರ್ಬಿನೂ ಭಾಳ ಇದ್ದು ರೀ, ಮತ್ತು ನೀರನ್ನು ಸ್ವಲ್ಪನೂ ಇದ್ದಿದ್ದಿಲ್ಲ ರೀ. ಎಲ್ಲ ನಾನು ತೊಳೆದು ಕೊಟ್ಟೆ ರೀ. ಸಾನಿ ಎಲ್ಲ ನಿಂತ್ಕೊಂಡು ತುಂಬಿದ್ಲು ರೀ. ಆಕೆ ತುಂಬ ಮಟ್ಟ ಅಂದ್ರೆ ನಾ ಅರ್ಬಿ ಒಗ್ಯೋದು ಮತ್ತು ಅಡುಗೆ ಮಾಡೋದು ಮಾಡಿದೆ ರೀ. ಅಂತೂ ಇಂತೂ ಎಲ್ಲ ನೀರು ಸಾಕಾದವ್ರಿಪ್ಪ. ಮತ್ತು ಈಗ 8 ದಿನ ಮಟನೂ ನಾನು ನೀರನ್ನು ಸ್ಟಾಕ್ ಇಟ್ಕೊಂಡು ಮತ್ತು ಮಿತವಾಗಿ ಬಳಸ್ಕೊತ ಹೋಗ್ಬೇಕು ರೀ ನೀರು. ಇಲ್ಲಾಂದ್ರೆ ಮತ್ತು ನೀರು ಖಾಲಿ ಆತಂದ್ರೆ ಇಲ್ಲೆಲ್ಲಿ ಆಜು ಬಾಜು ಬೋರು ಇಲ್ಲ ಏನಿಲ್ಲ, ಒಂದೆರಡು ಕೊಡ ತೊಗೊಂಬಂದು ಹಾಕೊಳಕ್ಕೆ ಬರ್ತದೆ ಬಿಡಿ ಅನ್ನೋಕೆ. ಈಗ ಮತ್ತೆ ನೆಕ್ಸ್ಟ್ ನಳ ಬರೋವರೆಗೂ ನೀರು ಹಾಕ್ಬೇಕು ನೋಡಿರಿ. ಈಗ ನೋಡಿರಿ, ನಿನ್ನ ರಾತ್ರಿ ಒಗೆದು ಇಟ್ಟಿದ್ದೆ ಅಲ್ಲಿ ಎಲ್ಲ ಕಾಂಪೌಂಡ್ ಮೇಲೆ ಹಾಕಿದ್ದೆ ರೀ ಅರ್ಬಿನ. ಈಗ ಇಲ್ಲಿ ಮೇಲ್ಗಡೆ ತೊಗೊಂಬಂದು ಅಷ್ಟೂ ಒಣ ಹಾಕಿದ್ದು ನೋಡ್ರಿ ಈಗ. ಯಾಕಂದ್ರೆ ಮಳೆ ಮಾಡೊಂದು ಆಗಾಕತ್ತೈತ್ರಿ ಇವಾಗ ಸಂಜೆ ಮಟ್ಟ. ಅಂದ್ರೆ ನಿನ್ನೆ ಸಂಜೆ ಮುಂದೆ ಮಳೆನ ಬಂತ್ರಿ, ಮತ್ತು ಹಂಗಾಗಿ ಈಗ ಲಘುನ ಹಾಕೀನಿ ರೀ. ಆರಿದ್ವಂದ್ರೆ ಲಘು ಲಘು ಮಡ್ಚಿ ಒಳಗೆ ಇಟ್ಕೊತೀನಿ ರೀ. ಆಮೇಲೆ ನಿನ್ನೆ ದವಾಖಾನೆಗೂ ಹೋಗೋದಾಗಲಿಲ್ಲ ರೀ. ಬ್ಯಾಡ ಬಿಡ ಅಂದ್ರೆ ನಮ್ಮ ಮನೆಯವರು, ನಾನು ಹೋಗೋಣ ನಡ್ರಿಪ್ಪ ಅಂದೆ, ಬೇಡ ನಾಳೆ ಹೋಗೋಣ ಅಂತ ಹೇಳಿದ್ರೆ. ಹಾಗಾಗಿ ಇವತ್ತು ದವಾಖಾನೆಗೂ ಹೊಂಟೀವಿ ರೀ. ಈಗಂತೂ ನಾನು ಜಲ್ದಿ ಎದ್ದೆಲ್ಲ ಅಡುಗೆ ಮಾಡಿದೆ ರೀ. ಈಗ ಸ್ವಲ್ಪ ನಾಷ್ಟ ಮಾಡ್ಕೊಂಡು ದವಾಖಾನೆಗೆ ಹೋಗಿ ಬರ್ತೀವಿ ರೀ.
The next morning.
Sania ಎದ್ರೆ ಎದ್ದು ಮತ್ತೆ ಚಾ ಕುಡಾಕತ್ತಿದ್ರನ ಇವ್ರು.
ಹ್ಞೂ ಹ್ಞೂ
ತಮನ್ನ
ಕುಂತ ನೋಡಲ್ಲಿ.
ಅಲ್ಲಿ ಕುಂತಾಳನ ಆಕೆ. ಚಾ ಕುಡ್ದೆ ಹೆಂಗೆ ಕುಡಿಯಾಕತ್ತಿ?
ಇದೇನು ಚಾ ಮತ್ತಿದು
ಹೌದನ? ಸ್ವಲ್ಪ
ಚಾ ಆದ್ಮೇಲೆ ಹೇಳೋದು ಎಲ್ಲ, ಚಾ ತಿನ್ರಿ, ಅದೇ ತಿನ್ರಿ, ನಾಷ್ಟಾ ತಿನ್ರಿ ಅಂತ ಹೇಳೋದು.
ಏನಂತ ನಿಂದು ಚಾ ಕುಡ್ದ್ಮೇಲೆ ಕೇಳ್ತೇನೆ ಎಲ್ಲಾರ್ಗ. ನೋಡ್ರಿ ಪಕ್ಕಿ ಚಾ ಎಲ್ಲ ಕುಡ್ದ್ಮೇಲೆ ಹೇಳಿ ಕೇಳ್ತಾಳಂತ್ರಿ ಎಲ್ಲಾರ್ಗ. ಈಗ ನೋಡ್ರಿ ಟೈಮ್ 11 ಗಂಟೆ ಆತ್ರಿ. ನಾವೀಗ ದವಾಖಾನಿಗೆ ಹೊಂಟೀವಿ ರೀ. ನಾಷ್ಟ ಎಲ್ಲ ಮಾಡಿದ್ರಿ. ನಾಷ್ಟ ಮಾಡಿದ್ಮೇಲೆ ಈಗ ದವಾಖಾನಿಗೆ ಹೊಂಟೀವಿ ನೋಡ್ರಿ ನಾವು. ಸಾನಿಯಾ ಸ್ವಲ್ಪ ಅನ್ನ ಮಣ್ಣ ಎಲ್ಲ ಸಾರು ಪಲ್ಯ ಎಲ್ಲ ಮಾಡೀನಿ.
ಹ್ಞೂ
ರಾತ್ರಿದ ಅನ್ನ ಅದನ್ನ ಬಿಸಿ ಮಾಡಿಟ್ಟೀನಿ. ಮತ್ತು ಈಗ ಸ್ವಲ್ಪ ಪಪ್ಪ ಬಂದ್ಮೇಲೆ ಊಟ ಮಾಡ್ತಾರೆ, ಅವ್ರು ಸ್ವಲ್ಪ ಬಿಸಿ ಅನ್ನ ಮಾಡಿಟ್ಟು ನೀವು ಬಡೆ ಬೇರೆ ಮನೆಗೆ ಹೋಗ್ತೀರನ?
ಹ್ಞೂ
ಯಾಸ್ಮಿನ್ ಏನ ಯಾಕೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಸಾಕ ಮಾಡಾಕ ನಾನು ನೋಡಿ ಮಾಡ್ಸಾಕ ಅಂತೆ.
ನಾವು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತೀವಿ. ಹ್ಞೂ
ಆತ ಚಾವಿ ಇಲ್ಲ ಅಮ್ಮರ ಕೈ ಕೊಟ್ಟು ಹೋಗಿ ನೀನು ತೊಗೊಂಡು ಹೋಗ್ಬೇಡ.
ನಾನೇ ಮಾಡಿಸ್ತೀನಿ ಮತ್ತೆ ಪಾಪ ಇವ್ರಿಗೆಲ್ಲ.
ಹಾಂ ಹೋಗ್ಬರ್ಲ?
ಈಗ ನೋಡ್ರಿಪ್ಪ, ನಾವು ದವಾಖಾನೆಗೆ ಹೋಗಿ ಮನೆಗೆ ಬಂದೀವಿ ರೀ. ಮನೆಗೆ ಬಂದ ತಕ್ಷಣ ಈಗ ಊಟ ಮಾಡಕತ್ತೀವಿ. ಯಾಕಂದ್ರೆ ಬೆಳಿಗ್ಗೆ ನಾಷ್ಟಾನ ಮಾಡೋಗಿದ್ದಿಲ್ಲ ರೀ. ಚಾ ಬಿಸ್ಕಿಟ್ ತಿಂದಿದ್ದೆ ರೀ ನಾನು. ಮತ್ತು ಬೆಳಗ್ಗೆ ಎದ್ದು ಏನೋ ನಾಷ್ಟ ಮಾಡ್ಬೇಕಂದ್ರೆ ಆಗೋದಿಲ್ಲ ರೀ ನನಗೆ. ಹಾಗಾಗಿ ಚಾ ಬಿಸ್ಕಿಟ್ ತಿಂದಾರ ಹಂಗೆ ಹೋಗಿದ್ದೀವಿ ನಾವು. ಮತ್ತು ನಮ್ಮ ಮನೆಯವ್ರಿಗಂತ್ರ ಇಡ್ಲಿ ತರಿಸಿ ಮತ್ತು ಅವ್ರು ನಾಷ್ಟ ಮಾಡಿಸ್ಕೊಂಡ ಕರ್ಕೊಂಡು ಹೋಗಿದ್ರು, ಅಲ್ಲಿ ಇಂಜೆಕ್ಷನ್ ಅದು ಮಾಡತ್ತಿರ್ತೈತೆ ಅಂಥೇಳಿ. ಈಗ ಊಟ ಮಾಡೋಣ್ರಿ. ಟೈಮ್ ಆಗಲಿ ಈಗ 1:30 ಆತ್ರಿ. ನಾವು ಹೋಗಿದ್ದೆ ಯಾವಾಗಪ್ಪ ಅಂದ್ರೆ 11 ಗಂಟೆಗೇನು ಹೋಗಿದ್ದು ರೀ. ಇವತ್ತು ಪಾಳೆ ಜಗ್ಗಿತ್ರಿಪ್ಪ, ಯಾಕಂದ್ರೆ ಹಳ್ಳಿ ಸುತ್ತಮುತ್ತ ಹಳ್ಳಿಯರೆಲ್ಲ ಬರ್ತಾರಲ್ರಿ. ಹಾಗಾಗಿ ಬೆಳಿಗ್ಗೆ ಎದ್ದು ಗದ್ದಲನೇ ಇರ್ತೈತೆ ರೀ. ಆಮೇಲೆ ಈಗ ನೋಡ್ರಿ, ನಾವು ಬಂದ್ವಿ, ಅಲ್ಲಿ ಗದ್ದಲನೇ ಇದ್ದಿದ್ದಿಲ್ಲ ರೀ. ಹಾಗಾಗಿ ಅಲ್ಲಿ ಹೋಗೋದಿತ್ತಂದ್ರೆ ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಮಧ್ಯಾಹ್ನ ಮೇಲೆ ಹೋಗ್ಬೇಕು ರೀ, ಗದ್ದಲ ಕಡಿಮೆ ಇರ್ತೈತೆ ರೀ. ಈಗ ಹೋಗಿ ಬಂದು ಊಟ ಮಾಡೋಣ ರೀ. ಈಗ ಹೊಟ್ಟೆ ಅಂತೂ ಭಾಳ ಹಸ್ದು ಬಿಟ್ಟತ್ರಿ. ಊಟ ಮಾಡಿ ಮತ್ತು ಮುಂದಿನ ರೂಟೀನ ಚಾಲು ಮಾಡೋಣ ರೀ. ನಿನ್ನೆನ ಮಳೆ ಬಂದತ್ತಮ್ಮನ, ಇವತ್ತು ಸಂಜೆ ಮುಂದೆನೂ ಮಳೆ ಬಂದೈತೆ.
ಹ್ಞೂ ಹ್ಞೂ
ನಾವು ದವಾಖಾನೆಗೆ ಹೋಗಿ ಬಂದು ಮಕ್ಕೊಂಡಿದ್ವಿ ಊಟ ಮಾಡಿ.
ಹ್ಞೂ
ಎಂಥ ಗುಡುಗು, ಎಂಥ ಸಿಡ್ಲು. ನೀ ಎಲ್ಲಿದ್ದೆವಾಗ?
ಹ್ಞೂ ಬಡಮ್ಮಿ ಅವ್ರ ಮನ್ಯಾಗ.
ಹೌದನ? ದೀದಿನ ಅಲ್ಲೇ ಅದಾರ?
ಆಕಿನೂ ಬಂದ್ಲು ನನ್ನ ಜೊತೆಗೆ.
ಹಾಂ, ಎಲ್ಲದಾಳ ಈಗ?
ಒಳಗದಾಳ.
ಹೌದನ? ಏನು ಮಾಡಿದ್ರಲ್ಲಿ?
ಏನಿಲ್ಲ, ಶೇಂಗಾ ಸುಲ್ದಿದ್ರ.
ಹಾಂ ಹಾಂ
ನಾ ಬರೋ ಮುಂದೆ ಅನ್ಸಿಲಿದೆ ನಾನು.
ಹ್ಞೂ ಇದ್ರ ನನ್ನ ಬಡೆ ಮೇಲೆ ಲಗ್ನ ಪತ್ರ ಕೊಡೋಕೆ ಹೋಗಿದ್ರ ಮನೆಗೆ, ಊರಿಗೆ?
ಅನ್ಸಿಲಿದ ಆದ್ಮೇಲೆ. ಇಲ್ಲ ಇಲ್ಲ, ಬಂದ್ರು. ಮುಂಜಾನೆ ಬಂದ್ರ ಅಂತೇನ.
ಹೌದನ? ಹಾಂ, ಇಲ್ಲ ಸಾನಿಯಾ ಮ್ಯಾಲೆ ಆಕೆ ಕರೆಕತ್ತಾಳ ಸಾನಿಯಾ. ಪುಪ್ಪರಿ ಮಾಡತ್ತಿದ್ರು.
ಅಪ್ಪ ಕುಂತಿದ್ರು.
ಹೌದಾ?
ಹ್ಞೂ.
ಜಂಪರ್ ಹೊಲ್ಯಾಕತ್ತಾರನ ನಂದು ಸಣ್ಣ ಅಪ್ಪ ಹೊಲ್ಯಾಕತ್ತಾಳ?
ಹ್ಞೂ, ಹೊಳತಲ್ಲ. ಪಪ್ಪಂದು ಹೊಳತಲ್ಲ, ನಿಂದು ಹೊಳತಲ್ಲ, ಹಗರ್ಕ್ ಹಗರ್ಕದು.
ಹಗರ್ಕ್ ಹಗರ್ಕ ಜೋರಿಲ್ಲ.
ಒಮ್ಮೆ ಒಮ್ಮೆ.
ಬಾ ಸಣ್ಣ, ಇಲ್ಲದೆ ನಮ್ಮ ಮ್ಯಾಲೆ ಬಂದ್ರೆ ಹೋಗಿ ಪುಪ್ಪೂರ್ ಮನೆಗೆ.
ಹ್ಮ್.
ಏನು ಮಾಡಿದ್ರಲ್ಲಿ? ಡ್ಯಾನ್ಸ್ ಕಲ್ತ್ರ ಇವತ್ತು?
ಅಲ್ಲಿ ಮಸ್ತ್ ಮಜ್ಜಾ. ಡ್ಯಾನ್ಸ್ ಕ್ಯಾನ್ಸಲ್ ಆತ, ಏನ್ ಮಾಡತ್ತಿಲ್ಲ.
ಯಾಕ?
ನಾನು 2 ದಿನ ಹೋಗಿದ್ದಿಲ್ಲ.
ಹಾಂ,
ನೋಡು ಏನಾಗ್ತದೆ ನೋಡಿ, ಪ್ರಾಕ್ಟೀಸ್ ಆಗಿಲ್ಲ.
ಮತ್ತು ಹರ್ಷ ನೀವು ಕೂಡ ಮಾಡ್ಬೇಕಿಲ್ಲ ಪ್ರಾಕ್ಟೀಸ್? ಮತ್ತು ಬೆಳಗ್ಗೆನ ಹೋಗಿದ್ದೆ.
ಇಲ್ಲ, ಕೆಲಸ ಅವೆಲ್ಲ ಭಾಳ ಆಕಾವ ಮನೆಯಲ್ಲಿ, ಮದ್ವೆ ಮನಿ ಇದೆ.
ಹಾಂ, ಏನು ಮಾಡಿದ್ರು ಅಂತ ಕೆಲಸನ ಎಲ್ಲ ನಿಮ್ಗೆ ಕೊಟ್ಟಾರನ?
ಹ್ಮ್. ಕೊಬ್ಬರಿ ತೂರಿದ್ವಿ.
ವಾ, ಸಿಡ್ಲು ಬರ್ತೈತಿ ಮಮ್ಮಿ ಈಗ.
ಹಾಂ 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 ದಾದಿಮ್ಮ ಬಂದ್ರನ?
ಕೊಬ್ಬರಿ ತೂರಿದ್ವಿ, ಶೇಂಗಾ ಹೊಡಿದ್ವಿ. ಇಲ್ಲ.
ಇಲ್ಲನ? ಹ್ಞೂ, ಹೌದು.
ಮಮ್ಮಿ, ಸಿಡ್ಲು ಬರ್ತೈತಿ ಈಗ.
ಕೊಬ್ಬರಿ ತುರಿದ್ರೆ ಸಾನಿಯಾ ನೋಡಿ, ನೀನು ಸಂಜೆ ಮುಂದೆನೂ ಮಳೆ ಬಂದತ್ತ.
ಹಾ.
ಇವತ್ತನ ಅದ ಟೈಮ್ಗೆ ಕರೆಕ್ಟ್ ಮಳೆ ಬಂತು ನೋಡು.
ಅದೇನ್ ಮಮ್ಮಿ? ಮಮ್ಮಿ, ಜೇನ್ ಗೂಡ್ ಮಮ್ಮಿ.
ಎಲ್ಲೈತೆ? ಹಾಂ,
ಮಮ್ಮಿ, ಜೇನ್ ಗೂಡ್ ನೋಡಲ್ಲಿ.
ಎಲ್ಲೈತೆ? ಜೇನುಗೂಡನ ಇದೆ?
ಜೇನಿನ ಗೂಡು ನಾವೆಲ್ಲ.
ಹೌದಿಲ್ಲ.
ಏನಂತನ? ಏ ಹೌದು ಸಾನಿಯಾ, ಜೇನು ಇದು ಕಟ್ಟಾಕತ್ತೈತ್ ನೋಡು.
ಹೂವಾ.
ಅಲ್ಲಿ ತಳಗ್ ಬರಾಕತ್ತಿತ್ತಲ್ಲ ಜೇನು ಹುಳ.
ಹಿಂಗ ಅಡ್ಡಾಡ್ತೇವ್ ನಾವು.
ಹಾ ಹೌದ್ ನೋಡು, ಇಟ ಗಿಡದಾಗ.
ಆ ವೇದಾಂತ ಮತ್ತೆ ಕಲ್ಗಿಲ್ ಒಗದ್ಗಿದ್ನ.
ಹಾ,
ವೇದಾಂತ ಕಲ್ಗಿಲ್ ಒಗಿದ ಅಂತ ಹೇಳಿದ್ರೆ.
ಇಲ್ಲ. ಆಮೇಲೆ ನೋಡ್ರಿ, ಅಮ್ಮಾರು ಎರಡು ಮನೆ ಅದಾರ ಇಲ್ಲಿ ಮ್ಯಾಲೆ. ಒಂದ್ರಾಗಂತೂ ಫುಲ್ ಇದು ಆಕಳಿಗೆ ಹಾಕೋದು ಹೊಟ್ಟೆ ಅದನ್ನೆಲ್ಲ ಒಟ್ಟು ಬಿಟ್ಟಾರ. ಈಗ ಮಳೆಗಾಲ ಅಲ್ರಿ, ಮತ್ತೆ ಎಲ್ಲಿ ಮತ್ತೆ ಸಿಗೋದಿಲ್ಲ ಆಕಳಿಗೆಲ್ಲ ತಿನ್ನಾಕ ಅಂತೇಳಿ.
ಮಮ್ಮಿ, ನಾವ್ ಈಗ ರೋಡ್ನಾಗ ಬರಾಕತ್ತಿದ್ದಲ್ಲ, ಪಾಪ ಅಲ್ಲಿ ಎಷ್ಟು ಮಂದಿ ಮನ್ಯಾಗ ನೀರ ಹೋಗಿಲ್ಲ.
ಹೌದಾ?
ಹೊರಗೆ ಬಂದಾರ ಅವ್ರು.
ಹೌದಾ? ಇಲ್ಲಿ ನೋಡಿ, ಇಲ್ಲಿ ಪಾಪ ಅಜ್ಜಾರ ಹೊಟ್ಟು ಅದನ್ನೆಲ್ಲ ಹಾಕಿರ್ತಾರ, ಎಲ್ಲ ಸೋರಿ ಬಿಟ್ಟತ್ ನೋಡು. ಇಲ್ಲಿ ನೋಡಿ, ಒಂದು ಚೀಲ ಎಲ್ಲ ಸೋರಿ ಬಿಟ್ಟತೆ, ಚೀಲ ಎಲ್ಲ ತೊಯ್ದೈತೆ ಅದು. ಆಮೇಲೆ ಇಲ್ಲಿ ಕುಳ್ಳೆಲ್ಲ ಅಮ್ಮಾರ ಸ್ವಲ್ಪ ಹಸಿ ಇದ್ರಾಗ ಎಲ್ಲ ತೆಗೆದಿಟ್ಟಾರ. ಆಮೇಲೆ ಇಲ್ಲಿ ಹೊಟ್ಯಾರ ಇವನು ಕುಳ್ಳು ಒಣಗಿದ್ವೆಲ್ಲ ತೆಗೆದು. ಮತ್ತು ಪಾಪ ಅವರು ಕುಳ್ಳು ಹಚ್ಚಿ ಮತ್ತು ಒಲೆ ಹಚ್ಚಿ ನೀರು ಕಾಸ್ಕೊಂತಾರ ಅವ್ರು ದಿನಾನ. ಒಲಿಗಂತೂ ಬೇಕೇ ಬೇಕಲ್ಲ ಕುಳ್ಳು. ಅದಕ್ಕೆ ನೋಡಿ ಎಷ್ಟು ದೊಡ್ಡ ದೊಡ್ಡ ತೊಟ್ಟಿಟ್ಟಾರ ಅಮ್ಮ ಅಂತ್ರ. ಚಲೋ ಆತು, ಎರಡು ರೂಮ್ ಅದಾವ ಅವ್ರ ಮ್ಯಾಲೆ ಅಂತ ಹೇಳಿ ಎಲ್ಲ ಸೇಫ್ಟಿ ಅದಾವ ಸ್ವಲ್ಪ. ಇಲ್ಲ ಅಷ್ಟ ಮುಂದಷ್ಟ ಸೋರೈತಿ, ಹೌದಿಲ್ಲ? ನಡ್ರಿ ಹೋಗೋಣ ನಡಿ.
ಮಮ್ಮಿ.
ಹಾಂ.
ಅಲ್ಲೊಂದು ಜೇನು ಐತಿಲ್ಲ?
ಹೌದು.
ನಾ ಒಂದು ಹಾಡಲ್ಲಿ.
ಹ್ಞೂ, ಹೇಳು.
ಜೇನಿನ ಗೂಡು ನಾವೆಲ್ಲ, ಬೇರೆ ಯಾರದು ಜೇನಿಲ್ಲ.
ಹ್ಞೂ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ನಗುವಿನ ದೊರೆಯಂತೆ, ಜೇನಿನ ಗೂಡು ನಾವೆಲ್ಲ, ಬೇರೆ ಯಾರದು ಜೇನಿಲ್ಲ.
ಹ್ಞೂ, ಮಸ್ತ್ ಹೇಳಿದ್ ಬಿಡು ಹಾಡು. ಇದು ಮಸೇರಿ ತಗೊಂಡು ತಲೆ ಮೇಲೆ ಹೊತ್ಕೊಂಡ್ <laughs> ಮಸೇರಿ ಬಂದ ನಾ ಒಗ್ದು ಹಾಕಿದ್ದೆ, ಅದನ್ನ ತಲೆ ಮೇಲೆ ಹೊತ್ಕೊಂಬಂದೆ ಏನೋ ಟುವಲ್ಲಾರ ಹೊತ್ಕೊಂಬರೋದು ಬಿಟ್ಟೆ.
ಜೇನಿನ
ನಡ್ರಿ, ಮತ್ತೆ ಬರ ಆತೈತೆ ಮಳಿ. ತಳಗ ಹೋಗ್ ನಡ್ರಿವ, ತಂಡ ಹತ್ತ ಚಾ ಕುಡೇನ್ರಿ. ನೋಡ, ಹಂಗಲ್ಲ ಸಾನಿಯಾ, ಮಳಿ ಬರಾಕತ್ತಿದ್ರ ತಂಡ ಹತ್ತೈತಿ, ಬಿಸಿಲಿತ್ತಂದ್ರ ಜಳ ಆಕತಿ.
ಬೇರೆ ಯಾರದು ಜೇನಿಲ್ಲ.
ಇನ್ನೊಂದು ಮಳಿ ಬಂತಲ್ಲ, ಸ್ವಲ್ಪ ತಂಡಿ ತಂಡಿ ಅನ್ಸಾಕತೈತೆ ಆಗ್ಲೇ.
ಮಮ್ಮಿ ಮಮ್ಮಿ, ನೀರಾಕ ಬಿಸಿಲಾಗ ಇದಾಕ ಮಮ್ಮಿ.
ಹಾಂ. ಏನ?
ಈಗ ಈಗ ಬರಫ್ ಇರ್ತಾಳ ಮಮ್ಮಿ, ಆ ಬರ್ಫ ಎದಕ್ಕೆ ಐಸ್ ಹಾಕಾವ ಮಮ್ಮಿ?
ಥಂಡಿಗೆ ಐಸ್ ಆಕತಿ ಅಲ್ಲಿ ಆ ಕಡೆ.
ಹಾ. ಮಮ್ಮಿ, ಈಗ ಇದು ಬೀಳೋದಿಲ್ಲ ಏನ್ ಮಮ್ಮಿ, ಆನಿಕಲ್ಲ?
ಈಗ ಬೀಳಂಗಿಲ್ಲ ಯವ್ವ, ಈಗ ಇನ್ನೂ ಮಳೆ ಸ್ಟಾರ್ಟ್ ಆಗ್ಯಾವ, ಈಗ ಬೀಳೋದು ಬೇಡ. ಅಣಿಕಲ್ ಬಿತ್ತಂದ್ರ ಮಳಿ ಬರೋದಿಲ್ಲ ಮತ್ತೆ ಮುಂದೆ ದೊಡ್ಡ ದೊಡ್ಡ ಮಳಿ ಬರೋದು ಬ್ಯಾಡ ಈಗ ಅಣಿಕಲ್ಲ. ಈಗ ಸದ್ಯ ಏನಪ್ಪ ಅಂತ ಹೇಳಿದ್ರ ದೊಡ್ಡ ದೊಡ್ಡ ಮಳಿ ಆಗ್ಬೇಕು ಈಗ, ಜಳ ಎಲ್ಲ ಹೋಗ್ಬೇಕು, ರೈತರೆಲ್ಲ ಹೊಲ್ದಾಗ ಬಿತ್ತಬೇಕಂದ್ರ. ನಡಿ, ಮಿಂಚಾಕತ್ತೈತೆ, ನಡ್ರಿ ಹೋಗೋಣ.
ಅಮ್ಮಿ.
ನಡ್ ನಡ್ ನಡ್ರಿ ನಡ್ರಿ ಓಡ್ರಿ.
ಸೊ I hope ನಿಮಗೆ ನಮ್ಮ ಬ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹೆಚ್ಚಿಗೆ ನಮಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ ವಿಡಿಯೋನ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ Karnataka. Okay, take care, bye.
ಈಗ ನೋಡ್ರಿಪ್ಪ, ನಾವು ನಮ್ಮ ಚಾಚಿಯರ್ ಮನೆಗೆ ಬಂದಿದ್ವಿ ರೀ. ಹಂಗೆ ಬಂದು ಹೋದ್ರಾತ ಅಂತಂದು ಹೇಳಿ. ಆಮೇಲೆ ಇಲ್ಲಿ ನಮ್ಮ ಸಹನಾ ನೋಡ್ರಿ, ಇಲ್ಲಿ ಮದ್ವೆಗೆ ಎಲ್ಲರೂ ಜಂಪರ್ ರೆಡಿ ಮಾಡಾಕತ್ತಾಳ್ರಿ. ಅಂದ್ರೆ ನಜ್ಮಾನು, ಆಮೇಲೆ ಈಕೆ ಜೈರಾನು, ನಮ್ಮ ಅಪ್ಪಾರು ಎಲ್ಲರೂ, ನಮ್ಮವು ಎಲ್ಲರೂ ಕೂಡ ಆಕೆ ರೆಡಿ ಮಾಡಾಕತ್ತಾಳ್ರಿ, ಒಟ್ಟ ಪುರ್ಸತ್ ಇಲ್ದಂಗೆ. ಈಗ ನೋಡ್ರಿ, ಜಂಪರ್ ಒಂದಕ್ಕಿನ ಒಂದು ಡಿಸೈನ್ ಇಟ್ಟು ಹೆಂಗೆ ಹೊಲ್ದಾಳಪ್ಪ ಅಂತ ಹೇಳಿದ್ರೆ, ಡಿಸೈನ್ ನೋಡಿದ್ರೆ ಸಾಕ್ರಿ, ಅಷ್ಟು ಚಂದ ಕಾಣಕತ್ತಾವ ನೋಡ್ರಿ ಜಂಪರ್. ಇದು ನೋಡ್ರಿ ಇಲ್ಲಿ, ಇದೊಂಥರ ಡಿಸೈನ್ ಇಟ್ಟು ಹೊಲ್ದಾಳ್ರಿ ಇದನ್ನು. ಇದು ನಮ್ಮ ಚಾಚಿ ಜಂಪರ್ ಇದು, ಅಂದ್ರೆ ಅವ್ರ ಮಮ್ಮಿದ ಜಂಪರ್ ಇದು. ಎಷ್ಟು ಚಂದ ಆಗೈತೆ ನೋಡ್ರಿ ಇದು ಡಿಸೈನ್. ಇದೊಂದು ಜಂಪರ್ ರೀ. ಆಮೇಲೆ ಇದು ನಮ್ಮ ಚಾಚಿದಾರ ಇದು.
ಹೌದೇನ್ರಿ? ಒಂದಕ್ಕಿನ್ನ ಒಂದು ಡಿಸೈನ್ ಮಸ್ತ್ ಸೂಪರ್ ನೋಡ್ರಿಪ್ಪ. ಆಕೆ ಅಷ್ಟು ಚಂದ ಹೊಲಿತಾಳ್ರಿ ನಮ್ಮ ಸನ. ಇದು ನಮ್ಮ ನಜ್ಮಾಂದಂತ್ರಿ ಇದು. ಆಕೆ ಮದುವೆಗಿಂದ ಮಡ್ಯಾಗಿಂದ್ರಿ ಇದು. ಇವೆಲ್ಲ ಮದುವೆಗೆ ಉಟ್ಕೊಳಕನ ಎಲ್ಲ ರೆಡಿ ಮಾಡಿ ಕೊಡಕತ್ತಲ್ರಿ ಈಗ ಒಬ್ಬೊಬ್ರು ಒಬ್ಬೊಬ್ರಿಗೆ. ನಾವು ಇನ್ನೂ ಕೊಟ್ಟಿವಿ, ನಮಗೆ ರೆಡಿ ಮಾಡಾಕತ್ತಲ್ರಿ. ಆಮೇಲೆ ಇಲ್ಲೊಂದು ಡಿಸೈನ್ ಐತೆ ನೋಡ್ರಿ, ಇದನ್ನು ಅರ್ಧ ಹೊಲ್ದಾಳ್ರಿ. ಇದನ್ನು ಈಗ ಹೊಲಿ ಕತ್ತಿದ್ಲ ಏನು ಮಾಡಿದ್ಲ, ನಾನು ಇಸ್ಕೊಂಡೆ ರೀ ಇದನ್ನು. ಅದೇ ಇದೊಂಥರ ಡಿಸೈನ್ ರೀ. ಇಷ್ಟೆಲ್ಲ ಚಂದ ಚಂದ ಇನ್ನೂ ಭಾರಿ ಭಾರಿ ಡಿಸೈನ್ ಇಟ್ಟು ನಮ್ಮ ಸಹನಾ ಜಂಪರ್ ಅಂತ ಮಸ್ತ್ ಹೊಲಿತಾಳ್ರಿ. ನೀವು ಅಕಸ್ಮಾತ್ ಇಲ್ಲೇ ಆಜು ಬಾಜು ಹುಬ್ಳಿ ಒಳಗೆ ಅಥವಾ ಹಿಂಗೆ ಜಂಪರ್ ಹೊಲಿಸ್ಬೇಕು ಅನ್ನೋರು ನಾವು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ ರೀ. ಕೇಳಿದ್ರಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಆಕಿ ನಿಮ್ಗೆ ಯಾವ ಜಂಪರ್ ಬೇಕು ನೋಡಿರಿ ಡಿಸೈನ್, ಜಂಪರ್ ಹೊಲ್ದು ಕೊಡ್ತಾಳ್ರಿ ಆಕಿ. ನಿಮಗೆ ತಾಬಡ್ ತುಬಡ್ ಹೊಲ್ದು ಕೊಡ್ತಾಳೆ ಬಿಡ್ರಿ, ಮತ್ತೇನು ಇದನ್ನ ಮಾಡಂಗಿಲ್ಲ ರೀ ಆಕಿ. ನೀವು ರಾತ್ರಿ ಕೊಟ್ಟನಂದ್ರೆ ಬೆಳಗ್ಗೆ ಹೊಲ್ದು ಕೊಡು ಅಂದ್ರೆ ಆ ಟೈಮಿಗೆ ಹೊಲ್ದು ಕೊಡ್ತಾಳ್ರಿ. ನೀವು ಯಾವ ಟೈಮಿಗೆ ಕೇಳ್ತೀರ ನೋಡು ಆ ಟೈಮಿಗೆ ರೀ. ಅಷ್ಟು ಫಾಸ್ಟ್ ಅದಲ್ರಿ ನಮ್ಮ ಸಹನಾ ಟೈಲರ್. ಈಗ ನೋಡ್ರಿ ಮದ್ವೆ ನಮ್ಮ ಸಪೆಂದ ಸ್ಟಾರ್ಟ್ ಆಗೈತೆ ಆಗೈತೆ, ಈಕಿಗೆ ಒಟ್ಟ ಪುರ್ಸತ್ತಿಲ್ಲ ನೋಡ್ರಿ. ಅಲ್ಲಿ ಮದ್ವೆ ಕೆಲಸ ಎಷ್ಟು ಅದಾವೆಲ್ಲ ಗೊತ್ತಿಲ್ಲ ರೀ. ಈಕಿ ಜಂಪರ್ ಕೆಲಸ ಅಂತ ಹಗಲಿ ರಾತ್ರಿ ಹಂಗೆ ಹೊಲ್ದದ್ದ ಹೊಲ್ದದ್ದ. ಹುಡ್ರು ಡ್ರೆಸ್ ಅಂದ್ರೆ ಡ್ರೆಸ್ ಫಿಟ್ಟಿಂಗ್ ಇಡವು, ಮತ್ತು ಡ್ರೆಸ್ ಹೊಲೆವು, ಜಂಪರ್ ಹೊಲೆವು, ಇಷ್ಟೆಲ್ಲ ಹೊಲ್ಯಾಗತ್ತ ನೋಡು. ಸನ ನಂದು ಜಂಪರ್
ನಿನ್ ನಾಳೆ ರೆಡಿ ಮಾಡ್ಕೊಡ್ತೀನಿ ಬನ್ನಿ.
ನಂದು ಅಂಕರ್ ಸೂಪರ್ ಆಗ್ಬೇಕು ನೋಡು ಡಿಸೈನ್. ಇಲ್ಲ ನೋಡಿ ಇವೆಲ್ಲ ಜಂಪರ್ಕಿನ ನನ್ನ ಜಂಪರ್ ಸೂಪರ್ ಆಗ್ಬೇಕು ನೋಡು.
ಹಾ, ಹಂಗ ಅಂತ.
ಹಂಗಿಡ. ಹಾಂ ಹಾಂ.